ಹಾಯ್, ಹಲೋ, ನಮಸ್ತೆ. ಕಿರುತೆರೆ ಪ್ರೇಕ್ಷಕರಿಗೆ ಅಭಿಜ್ಞಾ ಭಟ್ ಚಿರಪರಿಚಿತರು. ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ರಿಯಾಲಿಟಿ ಶೋ ಮೂಲಕ ಸದ್ದು ಮಾಡಿದ ಅಭಿಜ್ಞಾ ಭಟ್ ತದನಂತರ ಬ್ಯಾಕ್ ಟು ಬ್ಯಾಕ್ ಧಾರಾವಾಹಿಗಳು ಮತ್ತು ರಿಯಾಲಿಟಿ ಶೋಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ bharjari bachelors ಸೀಸನ್ 2 ಶೋನಲ್ಲಿ ಅಭಿಜ್ಞಾ ಕಾಣಿಸ್ಕೊಳ್ತಿದ್ದಾರೆ. ಇದೀಗ ತಮ್ಮ ಜೀವನದ ಮೊದಲ ಲವ್ ಪ್ರಪೋಸ್ ಬಗ್ಗೆ ಮಾತನಾಡಿದ್ದಾರೆ. ಅಭಿಜ್ಞಾ ಭಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಆಗಾಗ ಚಂದದ ಫೋಟೋಗಳನ್ನು ಹಂಚ್ಕೊಳ್ತಿರ್ತಾರೆ. ಆಗೆಲ್ಲ ಅವರಿಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ಪ್ರಪೋಸ್ ಮಾಡಿರುವ ಉದಾಹರಣೆಗಳು ಕೂಡ ಇದೆ. ಆದರೆ ಇದೀಗ ರಿಯಲ್ ಲೈಫ್ನಲ್ಲಿ ಅಭಿಜ್ಞಾಗೆ ಎಷ್ಟು ಪ್ರಪೋಸಲ್ ಬಂದಿದೆ ಅನ್ನೋ ಪ್ರಶ್ನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು I love you ಅಂತ ಹೇಳೋದು ಸುಲಭವಾಗ್ಬಿಟ್ಟಿದೆ. ನನಗೆ ಡೈರೆಕ್ಟ್ ಆಗಿ 12 ಪ್ರಪೋಸಲ್ ಬಂದಿರಬಹುದು. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ನಿಂದ ಹೆಚ್ಚು ಪ್ರಪೋಸಲ್ಸ್ ಬಂದಿದೆ ಅಂತ ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಅಭಿಜ್ಞಾ ಹೇಳ್ಕೊಂಡಿದ್ದಾರೆ. ಮೊದಲ ಪ್ರಪೋಸಲ್ ಬಗ್ಗೆ ಮಾತನಾಡ್ತಾ, ನಾನು ನ್ಯಾಷನಲ್ ಲೆವೆಲ್ ಕ್ಯಾರಮ್ ಪ್ಲೇಯರ್. ನಾನು 9ನೇ ತರಗತಿಯಲ್ಲಿರುವಾಗ ಕ್ಯಾರಮ್ ಆಡಲು ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಡೆಲ್ಲಿಗೆ ಹೋಗ್ತಿದ್ವಿ. ಆಗ ಚಲಿಸ್ತಿದ್ದ ರೈಲ್ನಲ್ಲಿ ಪ್ರಪೋಸ್ ಮಾಡಿದ್ರು. ಎಸ್, ಆಯುಷ್ ಗುಪ್ತಾ ಎಂಬ ಹೆಸರಿನ ಏರ್ಫೋರ್ಸ್ ವ್ಯಕ್ತಿಯೊಬ್ಬರು ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಮಲಗಿದ್ದಾಗ ನನ್ನನ್ನು ಎಬ್ಬಿಸಿ ನನಗೆ ಒಂದು ಲೆಟರ್ ಕೊಟ್ಟಿದ್ರು. ಆ ಲೆಟರ್ನಲ್ಲಿ I love you beautiful ಅಂತ ಬರೆದಿದ್ರು. ಅದಾದ ಮೇಲೆ ನಾನು ಅವರ ಮುಖವನ್ನ ನೋಡಲೇ ಇಲ್ಲ. ಅದು ನನ್ನ ಮೊದಲ ಪ್ರಪೋಸಲ್ ಆಗಿತ್ತು. ಹಾಗಾಗಿ ಅದು ಇನ್ನೂ ನನಗೆ ನೆನಪಿದೆ ಅಂತ ಅಭಿಜ್ಞಾ ಭಟ್ ಹೇಳಿದ್ದಾರೆ. ನಾನು ಮದುವೆಯಾದರೆ ಅಪ್ಪಟ ಕನ್ನಡದ ಹುಡುಗನನ್ನೇ ಮದುವೆ ಆಗ್ತೀನಿ. ನನಗೆ ಕನ್ನಡಾಭಿಮಾನ ಬಹಳಷ್ಟು ಇದೆ. ಹಾಗಾಗಿ ಅವನಿಗೂ ಕನ್ನಡದ ಮೇಲೆ ಅಭಿಮಾನ ಇರಬೇಕು. ಬೇರೆ ಭಾಷೆಯವರನ್ನ ಮದುವೆಯಾಗಬಾರ್ದು ಅಂತೇನಿಲ್ಲ, ಆದರೆ ನನ್ನ ಅಭಿರುಚಿ ಅದು. ನನಗೆ ಮೈಸೂರು ಕಡೆ ಹುಡುಗನನ್ನ ಮದುವೆಯಾಗಬೇಕು ಅಂತ ತುಂಬ ಆಸೆ ಇದೆ. ನಾನು ಮಂಗಳೂರಿನವಳು, ಆದರೆ ಮೈಸೂರು ಕಡೆ ಹುಡುಗ ಸಿಕ್ಕರೆ ಜಾಸ್ತಿ ಖುಷಿಯಾಗುತ್ತೆ ಅಂತ ಅಭಿಜ್ಞಾ ಹೇಳ್ಕೊಂಡಿದ್ದಾರೆ. ಅಭಿಜ್ಞಾ ಭಟ್ ರಾಮಚಾರಿ ಮತ್ತು ಗೌರಿ ಶಂಕರ ಸೇರಿದಂತೆ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸದ್ಯ ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗ್ತಾ ಇರೋ bharjari bachelors 2 ಶೋನಲ್ಲಿ ಮೆಂಟರ್ ಆಗಿದ್ದಾರೆ.